ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು 2020ನಾಗ ಏನು ನಮ್ಮ stock market Crash ಐತ್ಲ ರೀ ಕೋವಿಡ್ನಾಗ, ಆ ಕ್ರ್ಯಾಶ್ನಾಗ ಯಾವ ಸ್ಟಾಕ್ಗಳು ನಮಗೆ ಕಡಿಮೆ ವ್ಯಾಲ್ಯೂಯೇಷನ್ನಾಗ ಸಿಗತ್ತಿದ್ದು ಅವ ಸ್ಟಾಕ್ಗಳ ಅಷ್ಟ ಕಡಿಮೆ ವ್ಯಾಲ್ಯೂಯೇಷನ್ನಾಗ ಅಥವಾ ಅದಕ್ಕಿಂತನೂ ಹೆಚ್ಚು ಕಡಿಮೆ ವ್ಯಾಲ್ಯೂಯೇಷನ್ನಾಗ ನಮಗೆ ಈಗ ಸಿಗತೈತಿ. ಅಣ್ಣ, ನಾವು ಯಾವ ಸ್ಟಾಕ್ ಅಂತ ತಿಳ್ಕೊಳ್ಳೋನು. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ ವೀಕ್ಷಕರೇ, ಬಿಳೋ ಸ್ಟಾಕ್ ಮಾರ್ಕೆಟ್ನಾಗ ನಾವು ಯಾವ ಥರ ಅಪಾರ್ಚುನಿಟಿಯನ್ನು ಹುಡುಕ್ಬೋದು ಅಂತ ನಿಮಗೆ ಗುರ್ತಾಗ್ತೈತಿ. ಮತ್ತೊಂದು ಏನಂತಂದ್ರೆ, ನಾ ಮೊದಲ DISCLAIMER ಕೊಟ್ಬಿಡ್ತೇನೆ, ನಾ SEBI registered financial adviser ಇಲ್ಲ. ಇಲ್ಲಿ ಯಾವ ನಾ ಸ್ಟಾಕ್ಗಳು ಹೇಳ್ತೇನೆ ನಾವು ಬೈ ಸೆಲ್ ರಿಕಮೆಂಡೇಶನ್ ಇಲ್ಲ, ಇದು ಬರೀ ಎಜುಕೇಶನ್ ಪರ್ಪಸ್ ಸಂಬಂಧ ಐತಿ. ಅನಾನ ವೀಕ್ಷಕರೇ, ಇದು ನಿಮ್ದು ತಲೆಯಾಗಿರ್ಲಿ. ವೀಕ್ಷಕರೇ, ಯಾವ್ಯಾವ ಸ್ಟಾಕ್ ಅಂತ ತಿಳ್ಕೊಕ್ಕಿಂತ ಮೊದಲು ನಾವೇನ್ ನೋಡೋಣ ಅಂತಂದ್ರ, ಈ ಬಿಳೋ ಸ್ಟಾಕ್ ಮಾರ್ಕೆಟ್ನಾಗ 2 ದಿನ ನಮ್ಮ stock market ಏರಿತ. ವೀಕ್ಷಕರೇ, ಈಗ ಮಾರ್ಕೆಟ್ ಏರ್ತೈತಂತ ನಾ 2 ದಿನ ಮೊದಲನ ಒಂದು ವಿಡಿಯೋ ಹಾಕೇನಿ. ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ I button ಐತಿ, ಆ ವಿಡಿಯೋನ ಹೋಗಿ ನೋಡ್ರಿ. ಈ stock market ಬೀಳಾತಿತ್ತ, ಎಲ್ಲಾರು ಫುಲ್ ಬೇರಿಶ್ ಐತಿ, ಈಗ Crash ಆಗ್ತೈತೆ ಅನ್ನತ್ತೀರ. ಬಟ್ ಆ ವಿಡಿಯೋನಾಗ ನಾ ಹೆಂಗ್ ನಮ್ಮ ಮಾರ್ಕೆಟ್ ರಿಕವರ್ ತೋರಿಸ್ಬೋದು ಅಂತ ಹೇಳೀನಿ. ಅಂತ ವಿಡಿಯೋಗಳು ಭಾಳ ಕಡಿಮೆ ಮಾಡ್ತಾರ. ಮತ್ತೆ ಈಗ 2 ದಿನ ಏನ್ ಮಾರ್ಕೆಟ್ ಏರಾತೈತಿ, ಇದೇ ತರ ಏರ್ಕೊಂತ ಕಂಟಿನ್ಯೂ ಹೋಗಂಗಿಲ್ಲ. ಈಗ ಮತ್ತೊಂದ್ಸಲ ಒಂದ್ 2-3% ಅಥವಾ 4-5% ಬರ್ತೈತಿ ವೀಕ್ಷಕರೇ Crash. ಬಟ್ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಒಮ್ಮೆಗೆ ಏನ್ ಸ್ಟಾರ್ಟ್ ಆಗ್ತೈತಿ ನಮ್ದು ರ್ಯಾಲಿ, ಅದು ಕಂಟಿನ್ಯೂ ಸ್ಟಾರ್ಟ್ ಇರ್ತೈತಿ. ಅಣ್ಣಾನ ಆ ವಿಡಿಯೋನ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋನ ಹೋಗಿ ನೋಡ್ರಿ. ಈ ತರ stock market ಬಗ್ಗೆ ಯಾರು ಹೇಳಂಗಿಲ್ಲ. ಅಣ್ಣಾನ ಆ ವಿಡಿಯೋನ ಒಟ್ಟ ಮಿಸ್ ಮಾಡ್ಕೋಬೇಡ್ರಿ. ಈಗ ಬಾರಿ ವೀಕ್ಷಕರೇ, ಯಾವ್ಯಾವ ಸ್ಟಾಕ್ಗಳು ಇದಾವ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಮಾರ್ಚ್ 2 ತಾರೀಕ 2020ರದ ಪಿ ಐತಿ. ಮತ್ತ ಇದು ಮತ್ತೊಂದ್ ಕಡೆ ಏನ್ ಪಿ ಐತ್ಲ ರೀ, ಅದ ಈಗಿಂದ ಐತಿ. ಪಿ ಒಂದ್ 2-3 ಪಟ್ ಹೆಚ್ಚ ಕಡಿಮೆ ಇರ್ಬೋದ, ಯಾಕಂದ್ರ ಮಾರ್ಕೆಟ್ ವೀಕ್ಷಕರಿಗೆ ಓಪನ್ ಇರ್ತೈತಿ, ಅವಾಗ ಏನಾಗ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ಅನಾನ ಡೀಟೇಲ್ದಾಗ ತಿಳ್ಕೊರಿ. ನೋಡ್ಬೋದಾ ವೀಕ್ಷಕರೇ, ಒಂದನೇ ಸ್ಟಾಕ್ ಯಾವ್ದಂತಂದ್ರ ಬಜಾಜ್ ಫೈನಾನ್ಸ್. 2020ರ ನೋಡ್ಬೋದಾ, ಬಜಾಜ್ ಫೈನಾನ್ಸ್ ವೀಕ್ಷಕರೇ ಪಿ ಎಷ್ಟಿತ್ತು ಅಂತಂದ್ರ 51.4 ಇತ್ತ. ಈಗ ಎಷ್ಟಕ್ಕೆ ಬಂದೈತೆ ಅಂತಂದ್ರ 36.6 ಬಂದೈತಿ. ವೀಕ್ಷಕರೇ ನೋಡ್ಬೋದಾ, ಪಿ ವೈಸ್ ಅಂತಂದ್ರ ವ್ಯಾಲ್ಯೂಯೇಷನ್ ವೈಸ್ ನೋಡ್ರ ನಮಗೆ 2020ಕ್ಕಿಂತನೂ ಕಡಿಮೆ ಅಂತಂದ್ರ 5 ವರ್ಷದ ವ್ಯಾಲ್ಯೂಯೇಷನ್ ಕಿಂತನೂ ಕಡಿಮೆ ವ್ಯಾಲ್ಯೂಯೇಷನ್ ನಾಗ ನಮಗೀಗ ಬಜಾಜ್ ಫೈನಾನ್ಸ್ ಸ್ಟಾಕ್ ಸಿಗತೈತಿ. ವೀಕ್ಷಕರೇ, ಇದೊಂದು ಲಾರ್ಜ್ ಕ್ಯಾಪ್ ಕಂಪ್ನಿ ಐತಿ, ಫಂಡಾಮೆಂಟಲ್ ಚಲೋ ಐತಿ, ಬಿಸ್ನೆಸ್ ಮಾಡಲ್ ಚಲೋ ಐತಿ. ಬಟ್ ಇನ್ವೆಸ್ಟರ್ಸ್ ಹಿಂದ್ ವೀಕ್ಷಕರೇ ಭಾಳ ಮಲ್ಟಿ ಬ್ಯಾಗರ್ ರಿಟರ್ನ್ ಈ ಕಂಪ್ನಿ ಕೊಟ್ಟೈತಿ. ಇದು ನಿಮ್ದ ತಲೆಯಾಗಿರ್ಲಿ. ವೀಕ್ಷಕರೇ, ಎರಡನೇ ಸ್ಟಾಕ್ ಯಾವ್ದಂತಂದ್ರ ಮಾರುತಿ ಸುಜುಕಿ. ಆಟೋ ಸೆಕ್ಟರ್ ವೀಕ್ಷಕರೇ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ. ನೋಡ್ಬೋದಾ, ಮಾರುತಿ ಸುಜುಕಿ 2020ನಾಗ ಎಷ್ಟಿತ್ತು ಅಂತಂದ್ರ ಪಿ 30.9 ಇತ್ತ. ಈಗ ನೋಡ್ಬೋದು ವೀಕ್ಷಕರೇ 27.5 ಐತಿ. ಅಂತಂದ್ರ ನೋಡ್ಬೋದು ಇದು ಎಷ್ಟು ಕಡಿಮೆ ವ್ಯಾಲ್ಯೂಯೇಷನ್ನಾಗ ಆಟೋ ಸೆಕ್ಟರ್ ವೀಕ್ಷಕರೇ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ನಮಗ ಸಿಗಾತೈತಿ. ವೀಕ್ಷಕರೇ, ಮತ್ತೆ ಮೂರನೇ ಕಂಪ್ನಿ ಯಾವ್ದಂತಂದ್ರ ಕೋಲ್ ಇಂಡಿಯಾ 21 ಪಿ ಇತ್ತ 2020ನಾಗ. ಈಗ ನೋಡ್ಬೋದು 13 ಪಿ ಐತಿ. ಇಂಟರ್ ಗ್ಲೋಬ್ ಏವಿಯೇಷನ್ ಅಂತಂದ್ರೆ ಇಂಡಿಗೋ ಅನ್ಬೋದು, ಇಂಡಿಗೋ ಏರ್ಲೈನ್ಸ್ ನೋಡ್ತಿರ್ಲ ರೀ, ಇದ ವೀಕ್ಷಕರೇ ಇದು ಕಂಪ್ನಿ 2020ನಾಗ 39.2 ಇತ್ತ. ಈಗ ನೋಡ್ಬೋದು ವೀಕ್ಷಕರೇ 28.9 ಐತಿ. ಹಿಂಡಾಲ್ಕೋ ನೋಡ್ಬೋದ 58.6 ಇತ್ತ 2020ನಾಗ. ಈಗ ನೋಡ್ಬೋದು ವೀಕ್ಷಕರೇ 2025ನಾಗ 23.1 ಐತಿ. ಎಷ್ಟು ಕಡಿಮೆನಾಗ ಸಿಗತೈತಿ ನೋಡ್ಬೋದು. ಮತ್ ವೀಕ್ಷಕರೇ BPCL ನೋಡ್ಬೋದ 12.5 ಐತಿ. ಈಗ ನೋಡ್ಬೋದ 7.1 ಐತಿ. ಇಂಡಸ್ ಟವರ್ಸ್ ನೋಡ್ಬೋದು ವೀಕ್ಷಕರೇ 23.2 ಐತಿ. ಈಗ ನೋಡ್ಬೋದ ಪಿ 8.9 ಐತಿ.
ICICI Lombard ನೋಡ್ಬೋದು ವೀಕ್ಷಕರೇ, 47.8 ಇತ್ತ 2020ನಾಗ, ಈಗ ನೋಡ್ಬೋದ 33.7 ಐತಿ. ಮತ್ತು HDFC AMC ನೋಡ್ಬೋದು, 2020 ಮಾರ್ಚ್ನಾಗ ಎಷ್ಟಿತ್ತಂತಂದ್ರೆ 50.4 ಇತ್ತು ಪಿ. ಈಗ ನೋಡ್ಬೋದು ವೀಕ್ಷಕರೇ, 2025ನಾಗ HDFC AMCದ ಪಿ 34.2 ಐತಿ. ಅಬೌಟ್ ಇಂಡಿಯಾದ ನೋಡ್ಬೋದು ವೀಕ್ಷಕರೇ, 55ರದ ಪಿ ಇತ್ತ 2020ನಾಗ, ಈಗ ನೋಡ್ಬೋದು ವೀಕ್ಷಕರೇ, 47.5 ಐತಿ. ಒಬಿರಾಯ್ ರಿಯಾಲಿಟಿದ 56.7 ಐತಿ ಪಿ 2020ನಾಗ, ಈಗ ನೋಡ್ಬೋದ 26.8 ಐತಿ. PI industries ನೋಡ್ಬೋದು ವೀಕ್ಷಕರೇ, 44.9 ಇತ್ತ 2020ನಾಗ ಪಿ, ಈಗ ನೋಡ್ಬೋದ 25.1 ಐತಿ. ವೀಕ್ಷಕರೇ, ನೋಡ್ಬೋದ, ಇವೆಲ್ಲ ಸ್ಟಾಕ್ಗಳು ಚಲೋನೇ ಇದಾವ ಅಂತ ಹೇಳಂಗಿಲ್ಲ. ಈ ವ್ಯಾಲ್ಯೂಯೇಷನ್ ನಿಮಗೆ ಸೊಸ್ನೆ ಸಿಗತೈತೆ ಅಂತ ಮೇನ್ ನಾ ಹೇಳೋ ಉದ್ದೇಶ ಇತ್ತ. ಇದು ಎಕ್ಸಾಂಪಲ್ ತೋರ್ಸಿನಿ. ಇದೇ ಥರ ವೀಕ್ಷಕರು, ಯಾವಾಗನು ಯಾವುದು ಕಂಪ್ನಿಯನ್ನ ತೊಗೋಬೇಕಂತಂದ್ರೆ ಅದ್ರದ್ದು ಹಿಸ್ಟ್ರಿದ ಪಿ ಏನೈತಿ, ಈಗ ಯಾವ ಪಿ ಐತಿ, ವ್ಯಾಲ್ಯೂಯೇಷನ್ ಅನ್ನ ನೋಡ್ಬೇಕು. ಯಾವಾಗನು ನೀವು ಸ್ಟಾಕದ ಪ್ರೈಸ್ ಅನ್ನ ನೋಡಿ ತುಟ್ಟಿ ಐತಿ ಸ್ಟಾಕ್ ಅಥವಾ ಸೊಸ್ತ ಐತಿ ಅಂತ ನೀವು ನೋಡ್ಬಾರ್ದು. ಯಾವಾಗನು ನೀವು ಪಿ ನೋಡ್ಬೇಕು. ಪಿ ನೋಡ್ರೆ ಏನಾಗ್ತೈತೆ ಅಂತಂದ್ರೆ ಕಂಪ್ನಿದ ವ್ಯಾಲ್ಯೂಯೇಷನ್ ಗೊತ್ತಾಗ್ತೈತಿ. ಕಡಿಮೆ ವ್ಯಾಲ್ಯೂಯೇಷನ್ ಯಾವುದು ಸ್ಟಾಕ್ ಅನ್ನ ನೀವು ತಗೊಂಡ್ರೆ ವೀಕ್ಷಕರೇ, ಯಾವುದು ಕೆಟ್ಟ ಹತ್ತ ಕೆಟ್ಟ ಕಂಪ್ನಿನೂ ವೀಕ್ಷಕರೇ ನಿಮಗೆ ಚಲೋ ರಿಟರ್ನ್ ಕೊಡೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಮತ್ತು ಯಾವ್ದ್ರೆ ಚಲೋ ಕಂಪ್ನಿನೂ ನೀವು ಹೈ ವ್ಯಾಲ್ಯೂಯೇಷನ್ ಮ್ಯಾಗ ತೊಗೊಂಡ್ರೆ ನಿಮಗೆ ರಿಟರ್ನ್ ಸಿಗೋದ ಚಾನ್ಸಸ್ ಭಾಳ ಕಡಿಮೆ ಆಗ್ತೈತಿ. ಈಗ ಎಕ್ಸಾಂಪಲ್ ತಿಳ್ಕೊಬೋದು ನೀವು HDFC bank ವೀಕ್ಷಕರೇ. HDFC ಬ್ಯಾಂಕನ್ನ ನೀವು ಆಲ್ ಟೈಮ್ ಹೈನಾಗ ಏನ್ರಿ ಬಾಯ್ ಮಾಡಿದ್ರ 5 ವರ್ಷ ಆತ, ಏನು ಸದ್ಯ ರಿಟರ್ನ್ ಅನ್ನ ಕೊಟ್ಟಿಲ್ಲ. ಅನಾನ ವೀಕ್ಷಕರೇ, ಯಾವಾಗಲೂ ವ್ಯಾಲ್ಯೂಯೇಷನ್ ಮ್ಯಾಟರ್ ಆಗ್ತೈತಿ. ವ್ಯಾಲ್ಯೂಯೇಷನ್ ಅನ್ನ ನಾವು ಯಾವ ಥರ ಕಂಡು ಹಿಡಿತೇವೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಪಿ ಅನ್ನ ನೋಡಿ ಕಂಡು ಹಿಡಿತೇವಿ. ಅನಾನ ಯಾವಾಗನು ಯಾವುದು ಸ್ಟಾಕ್ದ ಹಿಸ್ಟೋರಿಕಲ್ ಪಿ ಯಾವ ಥರ ಐತೆ ಅಂತ ನೋಡ್ಬೇಕ. ಮತ್ತು ವೀಕ್ಷಕರೇ, ಅವತ್ರದ ಯಾವ ಸೆಕ್ಟರ್ ಇರ್ತೈತೆ, ಆ ಸೆಕ್ಟರ್ನಾಗ ಮತ್ತೆ ಯಾವ ಕಂಪ್ನಿಗಳು ಇರ್ತಾವ ಅದನ್ನ ವೀಕ್ಷಕರೇ ನೋಡಿನ ಸ್ವಸ್ಥ ಐತೇನೆ ಇಲ್ಲ ಇದ್ರ ಪಿ ಅಂತ ನೋಡಿನ ಯಾವುದು ಸ್ಟಾಕ್ ಅನ್ನ ಬೈ ಮಾಡ್ಬೇಕು. ಇದು ಬರೀ ಎಕ್ಸಾಂಪಲ್ ತೋರ್ಸಿನ ವೀಕ್ಷಕರೇ, ಇದು ಯಾವುದು ಬೈ ಸೆಲ್ ರೆಕಮೆಂಡೇಶನ್ ಇಲ್ಲ, ಇದು ನಿಮ್ದ ತಲೆಗಿರ್ಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.